ಹಲೋ ಎವ್ರಿವನ್, 30ನೇ ಪ್ರಶ್ನೆಯನ್ನ ನೋಡೋಣ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. ಸೊ ಅಂಕಗಣಿತದ ಮೂಲ ಪ್ರಮೇಯ ಏನ್ ಹೇಳುತ್ತೆ ಅಂದ್ರೆ, ಪ್ರತಿಯೊಂದು ಧನಾತ್ಮಕ ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳ ಉತ್ಪನ್ನವಾಗಿ ವ್ಯಕ್ತಪಡಿಸಬಹುದು ಮತ್ತು ಅವಿಭಾಜ್ಯ ಸಂಖ್ಯೆಗಳು ಸಂಭವಿಸುವ ಕ್ರಮವನ್ನು ಹೊರತುಪಡಿಸಿ ಈ ವ್ಯಕ್ತಪಡಿಸುವಿಕೆ ಅನನ್ಯವಾಗಿದೆ ಅಂತ ಹೇಳ್ತಾರೆ. ಸೊ ಇದರ ಅರ್ಥ, ನಾವು ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯನ್ನ ಅದರ ಅವಿಭಾಜ್ಯ ಅಪವರ್ತನವಾಗಿ ಬರಿಬಹುದು. ಅದರಲ್ಲಿ ಪ್ರತಿಯೊಂದು ಸಂಖ್ಯೆಯ ಅವಿಭಾಜ್ಯ ಅಪವರ್ತನಗಳು ವಿಭಿನ್ನವಾಗಿ ಆ ಸಂಖ್ಯೆಗೆ ಮಾತ್ರ ಸೀಮಿತವಾಗಿ ಇರುತ್ತೆ. ಉದಾಹರಣೆಗೆ ಈಗ 12 ಅಂತ ತಗೊಂಡ್ರೆ ನಾವದನ್ನ 2 ಗುಣಿಸು 2 ಗುಣಿಸು 3 ಅಂತ ಬರಿಬಹುದು. ಇಲ್ಲಿ 2 ಎರಡು ಸಲ ಬಂದಾದ್ಮೇಲೆ 3 ಬಂದಿದೆ. ಅದೇ ರೀತಿ ಬೇರೆ ಯಾವುದೇ ಒಂದು ಸಂಖ್ಯೆಯನ್ನ ತಗೊಂಡ್ರೆ, ಉದಾಹರಣೆಗೆ 16 ಅಂತ ತಗೊಂಡ್ರೆ 2 ಗುಣಿಸು 2 ಗುಣಿಸು 2 ಗುಣಿಸು 2, ಈ ರೀತಿಯಾಗಿ ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ನಾವು ಅವಿಭಾಜ್ಯ ಅಪವರ್ತನವಾಗಿ ಬರಿಬಹುದು. ಮತ್ತೆ ಆ ಅಪವರ್ತನಗಳು ಆ ಸಂಖ್ಯೆಯ ಅಪವರ್ತನಗಳಾಗಿರತ್ತೆ ಬಿಟ್ರೆ ಅದು ಬೇರೆ ಯಾವುದೇ ಸಂಖ್ಯೆಗೆ ಇದೇ ರೀತಿಯ ಅಪವರ್ತನಗಳು ಪುನರಾವರ್ತನೆ ಆಗೋದಿಲ್ಲ. ಪ್ರತಿಯೊಂದಕ್ಕೂ ಅದರ ಅಪವರ್ತನಗಳು ಅನನ್ಯವಾಗಿರತ್ತೆ ಅನ್ನೋದನ್ನ ಈ ಅಂಕಗಣಿತದ ಮೂಲ ಪ್ರಮೇಯ ತಿಳಿಸುತ್ತೆ.